Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ದಿವಸ ಮಾಡಿದಂತಹ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ನಾವು ಮಾರ್ಕೆಟಿಗೆ ಬಂದಿದ್ದೀವಿ. ಮಾಗಡಿ ರೋಡ್ ಹತ್ರ ಇರುವಂತಹ ಮಾರ್ಕೆಟ್ ಇದು. ಇನ್ನು ನಿನ್ನೆ ಅಂದರೆ ಶನಿವಾರದ ದಿವಸ ನಮ್ಮ ಚಿಕ್ಕಣ್ಣನ ಫ್ಯಾಮಿಲಿ ನಮ್ಮ ಮನೆಗೆ ಬಂದಿದ್ದರು. ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು. ಹಾಗೆ ಅವ್ರಿಗೆ ಪರಿಚಯದವರೊಬ್ಬರು ಈ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಈ ಮಾರ್ಕೆಟಿಗೆ ಬಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೋಗೋಣ ಅಂತ ಬಂದ್ವಿ. ಎಲ್ಲ ತರಕಾರಿಗಳು ಒಟ್ಟಿಗೆ ಸಿಗುವಂತಹ ಜಾಗ. ಸೊಪ್ಪುಗಳಿರ್ಬೋದು, ತರಕಾರಿಗಳಿರ್ಬೋದು, ಹಣ್ಣು, ತೆಂಗಿನಕಾಯಿ ಎಲ್ಲವೂ ಕೂಡ ಒಂದೇ ಕಡೆ ಸಿಗುತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದವರೇ ಕಾಫಿ ಕುಡ್ಕೊಂಡು 7 ಗಂಟೆಗೆಲ್ಲ ಇವಾಗ ಮಾರ್ಕೆಟಿಗೆ ಬಂದಿದ್ದೀವಿ. 7 ಗಂಟೆಗಾಗಲೇ ಎಷ್ಟು ಬಿಸಿಲಿದೆ ನೋಡ್ತಾ ಇರ್ಬೋದು ನೀವು. ಇನ್ನು ಈ ವರ್ಷ ಬೇರೆ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಇರೋದಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಇವಾಗ ತರಕಾರಿಗಳು ಏನೇನು ಬೇಕೋ ಎಲ್ಲ ತಗೊಂಡು ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಹೋಗುವಂಥ ದಾರಿಲೇ ಸ್ವಲ್ಪ ಚಿಕನ್ ಎಲ್ಲ ತೊಗೊಂಡೋಗ್ಬೇಕು. ಮನೇಲಿ ಇವತ್ತು ಎಲ್ಲ ಗೆಸ್ಟ್ ಇದ್ದಾರಲ್ವ, ಹಾಗಾಗಿ ಸ್ಪೆಷಲಾಗಿ ಏನಾದರೂ ಬಿರಿಯಾನಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಣ್ಣನ ಮಕ್ಕಳು ಕೂಡ ಬಂದಿದ್ದಾರೆ. ಮನೆಯಲ್ಲೇ ಅವರು ಮಲ್ಕೊಂಡಿದ್ರು ಇನ್ನು. ಹಾಗಾಗಿ ನಾವು ಮಾರ್ಕೆಟಿಗೆ ಬಂದ್ವಲ್ಲ, ನಾವು ಮಾತ್ರ ಬಂದ್ವಿ, ನಾನು ನನ್ನ ಹಸ್ಬೆಂಡು ಹಾಗೆ ನಮ್ಮ ಚಿಕ್ಕಣ್ಣ ಅತ್ತಿಗೆ. ಇವಾಗ ಮನೆಗೆ ಬಂದ ಮೇಲೆ ಎಲ್ಲ ಸೊಪ್ಪುಗಳು ಹಾಗೆ ತರಕಾರಿನೆಲ್ಲ ಸಾರ್ಟ್ ಔಟ್ ಮಾಡಿ ಎತ್ತಿಡ್ತಾ ಇದ್ದಾರೆ. ನಾನು ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಚಿಕ್ಕಣ್ಣನ ದೊಡ್ಡ ಮಗ ಜಯಂತ್ ಅಂತ, ಅವನು ನನಗೆ ಹೆಲ್ಪ್ ಮಾಡ್ತಾಯಿದ್ದ ಏನಾದರೂ ತರಕಾರಿಗಳೆಲ್ಲ ಹೆಚ್ಚಿಕೊಡೋ ಅಂಥದ್ದು. ಇನ್ನೊಬ್ಬ ಚಿಕ್ಕಣ್ಣನ ಮಗ ಚಿಕ್ಕವನು, ಅವನು ಭುವನ್ ಅಂತ, ಅವನು ನನಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಸಿಂಪಲ್ಲಾಗಿ ನಾನು ಯಾವ ರೀತಿ ಬಿರಿಯಾನಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಬಿರಿಯಾನಿ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ತುಪ್ಪ ಕಾದ್ಮೇಲೆ ಇವಾಗ ಎಲ್ಲ ಹೋಲ್ ಸ್ಪೈಸಸ್ನ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಹಾಗೆ ಬಿರಿಯಾನಿ ಎಲೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಪುದೀನ ಸೊಪ್ಪನ್ನ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಘಮ ಚೆನ್ನಾಗಿರುತ್ತೆ. ಅದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಒಂದು 4 ಈರುಳ್ಳಿನ ಉದ್ದದಕ್ಕೆ ಹೆಚ್ಚಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೀಟಾಗಿ ತೊಳೆದಿಟ್ಕೊಂಡಿರುವಂಥ ಚಿಕನನ್ನು ಹಾಕಿ ಫ್ರೈ ಮಾಡಬೇಕು. ಓಪನಾಗಿ ಮಾಡ್ತಾ ಇರೋದ್ರಿಂದ ಚಿಕನ್ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ ಈರುಳ್ಳಿ ಆದಮೇಲೆ ಚಿಕನನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕಿವಾಗ ಅರಿಶಿನ ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಆದರೆ ನೀರಿನ ಅಂಶ ಆಲ್ಮೋಸ್ಟ್ ಎಲ್ಲ ಹಿಂಗೋವರೆಗೂ ನಾವು ಚಿಕನನ್ನು ಫ್ರೈ ಮಾಡ್ಕೋಬೇಕು. ಬಿರಿಯಾನಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡುವಾಗ ಸ್ಪೈಸಸ್ ನಮಗೆ ಪುಡಿಯಲ್ಲೇ ಹಾಕಿದ್ರೆ ಅಷ್ಟು ಚೆನ್ನಾಗಿ ಹಿಡಿಯೋದಿಲ್ಲ, ಅದಕ್ಕೋಸ್ಕರ ರುಬ್ಬಿ ಹಾಕಬೇಕಾಗತ್ತೆ. ಮಸಾಲ ರುಬ್ಬೋದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಹಾಗೆ 2 ಟೊಮ್ಯಾಟೊ, 2 ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ.
ಮಸಾಲ ಹಾಕಿ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇವಾಗ ಸಣ್ಣದಾಗಿ ಹೆಚ್ಚಿರುವಂಥ ಟೊಮೆಟೊನ ಒಂದು 4 ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ರುಬ್ಬಿರೋಂಥ ಮಸಾಲಾನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗ್ರೀನ್ ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರುಬ್ಬಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಜೊತೆಗೆ ಗ್ರೇವಿ ಥರ ಬರೋದ್ರಿಂದ ಅನ್ನಕ್ಕೆ ಹಾಗೆ ಚಿಕನ್ಗೆ ಚೆನ್ನಾಗಿ ಹಿಡಿಯುತ್ತೆ ಮಸಾಲ. ನಾವು ನಾರ್ಮಲಾಗಿ ಒಬ್ರಿಗೆ ಇಬ್ಬರಿಗೆ ಬಿರಿಯಾನಿ ಮಾಡುವಾಗ ಅಥವಾ ಬೇರೆ ಯಾವುದೇ ಪಲಾವು ಟೊಮೆಟೊ ಬಾತ್ ಮಾಡುವಾಗ ರುಬ್ಬಿ ಹಾಕೋದಿಲ್ಲ, ಹಾಗೆ ಪುಡಿ ಹಾಕ್ತೀವಿ. ಆದರೆ ಜಾಸ್ತಿ ಜನಕ್ಕೆ ಮಾಡುವಾಗ ರುಬ್ಬಿ ಹಾಕಿದ್ರೇ ಟೇಸ್ಟು. ಈ ಮಸಾಲೆ ಏನು ರುಬ್ಕೊಂಡಿದ್ದೀನಲ್ಲ ಅದನ್ನೆಲ್ಲದನ್ನು ಹಸಿದಾಗಿ ಹಾಕಿರೋದು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಸಿದಾಗಿ ಹಾಕಿರೋದ್ರಿಂದ ಅದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅನಂತರ ಇದಕ್ಕೆ ಇವಾಗ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ 1-1.5 ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಚಿಕನ್ನು ಆ ಗ್ರೇವಿಲೇ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಒಂದು 1/4 ಕಪ್ ಮೊಸರಿದ್ರೆ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ರೆ ಚಿಕನ್ ಸಾಫ್ಟಾಗಿ ಬೇಯುತ್ತೆ. ನಾನಿಲ್ಲಿ 1.5 kg chicken ತೊಗೊಂಡಿದ್ದೀನಿ, ಹಾಗೆ 1.5 kg ಅಕ್ಕಿ ತೊಗೋತಾ ಇದ್ದೀನಿ. ಅದಕ್ಕೆ ನೋಡಿಕೊಂಡು ಅಕ್ಕಿ ಎಷ್ಟು ತೊಗೋತೀವೋ ಅಷ್ಟು ನೋಡಿಕೊಂಡು ಅದರ 2ರಷ್ಟು ನೀರನ್ನು ಮೊದಲೇ ಪಕ್ಕದಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಆ ನೀರನ್ನು ಇವಾಗ ಈ ತಪ್ಪಲೆಗೆ ಹಾಕ್ಕೊಂಡಿದ್ದೀನಿ, ಈ ಪಾತ್ರೆಗೆ. ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಅಷ್ಟರಲ್ಲಿ ನಾವು ಅಕ್ಕಿಯನ್ನು ಒಂದೆರಡು ಸಲ ತೊಳ್ಕೊಂಡು ಈ ಕುದೀತಾ ಇರುವಂತಹ ಅಕ್ಕಿಗೆ ಹಾಕಿ ಒಂದು 10ರಿಂದ 20 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಇನ್ನೇನು ಅನ್ನ ಬೇಯ್ತಾ ಇದೆ ಅನ್ನೋ ಅಷ್ಟರಲ್ಲಿ ಫುಲ್ಲು ಸಿಮ್ಮಾಗಿ ಇಟ್ಬಿಟ್ಟು ಮೇಲ್ಗಡೆ ದಮ್ ಕಟ್ಟಬೇಕು. ಅಂದರೆ ಮೇಲೆ ಯಾವುದಾದ್ರೂ ಭಾರವಾಗಿರುವಂತಹ ವಸ್ತುವನ್ನು ಇಟ್ಟರೆ ಸಣ್ಣ ಫ್ಲೇಮಲ್ಲೇ, ಅಂದರೆ ಸಿಮ್ಮಲ್ಲೇ ನೀಟಾಗಿ ಅನ್ನ ಬೇಯುತ್ತೆ, ಅರಳ್ಕೊಳ್ಳುತ್ತೆ ಚೆನ್ನಾಗಿ, ಬಿರಿಯಾನಿನೂ ಕೂಡ ಚೆನ್ನಾಗಿ ರೆಡಿ ಆಗುತ್ತೆ. ಈ ಬಿರಿಯಾನಿ ರೆಡಿ ಮಾಡುವಾಗ ಅಕ್ಕಿ ಹಾಕೋಷ್ಟು ಮಾತ್ರನೇ ವಿಡಿಯೋ ಶೂಟ್ ಮಾಡಿದ್ದು, ಆಮೇಲೆ ಯಾವುದು ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನಾನು ಅಡುಗೆಯಲ್ಲಿ ಬ್ಯುಸಿ ಇದ್ದೆ, ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಅವನು ಕೂಡ ಸ್ವಲ್ಪ ಬ್ಯುಸಿ ಆದ, ಏನೋ ತರೋದಕ್ಕೆಲ್ಲ ಅಂಗಡಿ ಕಳಿಸಿದ್ವಿ, ಹಾಗಾಗಿ ವಿಡಿಯೋ ಅಲ್ಲಿಗೆ ಸ್ಟಾಪ್ ಆಯಿತು. ಮತ್ತು ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಚಿಕನ್ ಫ್ರೈನೂ ಕೂಡ ಮಾಡಿದ್ದೆ, ಬಿರಿಯಾನಿ ಜೊತೆ ಮೊಸರು ಬಜ್ಜಿನೂ ಮಾಡಿದ್ದೆ. ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ ಗಾಳಿಪಟ ಆರಿಸೋಣ ಅಂದ್ಬಿಟ್ಟು ಗಾಳಿಪಟ ರೆಡಿ ಮಾಡ್ತಾಯಿದ್ದಾರೆ. ಈ ಗಾಳಿಪಟನೆಲ್ಲ ತುಂಬ ಇಷ್ಟಪಟ್ಟು ಖುಷಿಯಾಗಿ ಚೆನ್ನಾಗಿ ಗಾಳಿಪಟ ಆರಿಸ್ಬೋದು ಅಂತ ರೆಡಿ ಮಾಡಿದ್ರು. ಬಟ್ ಮೇಲ್ಗಡೆ ತುಂಬ ಸಿಕ್ಕಾಪಟ್ಟೆ ಗಾಳಿ ಇತ್ತು, ಒಂದೇ ಸಲಕ್ಕೆ ಆ ಗಾಳಿಪಟನೇ ಕಿತ್ತೋಯ್ತು. ತುಂಬ ಬೇಜಾರು ಮಾಡಿಕೊಂಡ್ರು ಮಕ್ಕಳೆಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ, ಟೆರೆಸ್ ಮೇಲೆ ನಿಂತ್ಕೊಳ್ಳೋಕ್ಕಾಗಲ್ಲ. ಇನ್ನು ಗಾಳಿ ಏನೋ ಬೀಸುತ್ತೆ, ಬಟ್ ಅದೂ ಕೂಡ ಬಿಸಿ ಗಾಳಿ, ತಣ್ಣಗಂತೂ ಇರಲ್ಲ ಗಾಳಿ. ಮೇಲೆಲ್ಲ ಆಟ ಆಡಿಕೊಂಡು ಸುಸ್ತಾಗಿ ಬಂದಿರ್ತಾರೆ ಅಂತ ಅಂದ್ಬಿಟ್ಟು ಇವಾಗ ನಾನು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಕರ್ಬೂಜ ಹಣ್ಣನ್ನು ಅರ್ಧಕ್ಕೆ ಕಟ್ ಮಾಡಿಕೊಂಡು ಅದರೊಳಗಿರುವಂಥ ತಿರುಳನ್ನೆಲ್ಲ ತೆಗಿಬೇಕು. ತಿರುಳು ಜೊತೆ ಸಿಪ್ಪೆಯನ್ನು ಕೂಡ ತೆಗೆದು ಹಣ್ಣನ್ನು ಮಾತ್ರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬೆಲ್ಲನ ಹಾಕಿ ನಾನು ಜ್ಯೂಸ್ ಮಾಡ್ತಾ ಇರುವಂಥದ್ದು.
ನಮ್ಮನೇಲಿ ಕರ್ಬೂಜ ಜ್ಯೂಸ್ಗೆ ಯಾವುದೇ ಕಾರಣಕ್ಕೂ ಸಕ್ಕರೆ ಎಲ್ಲ ಹಾಕೋದಿಲ್ಲ. ಸಕ್ಕರೆ ಹಾಕಿದ್ರೆ ಆ ಟೇಸ್ಟೇ ಇರೋದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಬೆಲ್ಲ ಹಾಕ್ಬಿಟ್ಟೆ ನಾವು ಪ್ರತಿ ಸಲ ಅಂದರೆ ಪ್ರತಿ ವರ್ಷ ಕರ್ಬೂಜ ತಂದಾಗೂ ಕೂಡ ಬೆಲ್ಲ ಹಾಕಿ ನಾವು ಪಾನಕ ಅಥವಾ ಜ್ಯೂಸ್ ಮಾಡ್ತೀವಿ. ಸಾಕಷ್ಟು ಜನ ಸಕ್ಕರೆ ಹಾಕಿ ಕರ್ಬೂಜ ಜ್ಯೂಸನ್ನ ಮಾಡಿರ್ಬೋದು, ಆದರೆ ಒಂದು ಸಲ ನೀವು ಬೆಲ್ಲ ಹಾಕಿ ಟ್ರೈ ಮಾಡಿ ನೋಡಿ. ಕರ್ಬೂಜ ಹಣ್ಣಿಗೆ ಬೆಲ್ಲನೇ ತುಂಬ ಒಳ್ಳೆ ಕಾಂಬಿನೇಷನ್, ಸಕ್ಕರೆಗಿಂತ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅದ್ರ ಜೊತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೆಲ್ತ್ ವೈಸು ಕೂಡ ಸಕ್ಕರೆಗಿಂತ ಬೆಲ್ಲನೇ ಉತ್ತಮ. ಅದರಲ್ಲೂ ಈ ಬೇಸಿಗೆಯಲ್ಲಿ ಸಕ್ಕರೆ ಎಲ್ಲ ಜಾಸ್ತಿ ತಿನ್ನಬಾರ್ದು, ಅದಕ್ಕೋಸ್ಕರ ಸಕ್ಕರೆ ಬದಲಾಗಿ ಬೆಲ್ಲನ ಬಳಸೋದು ಒಳ್ಳೆಯದು. ನೋಡಿ, ಇವಾಗ ಪೂರ್ತಿಯಾಗಿ ಒಳಗಡೆ ಇರುವಂಥ ತಿರುಳನ್ನೆಲ್ಲ ತೆಗ್ದಿದ್ದೀನಿ. ಇನ್ನು ಹಣ್ಣನ್ನು ಮಾತ್ರ ಇವಾಗ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಕೆಲವರು ಮಿಕ್ಸಿ ಜಾರ್ಗೂ ಹಾಕೋದಿಲ್ಲ, ಹಾಗೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಕೈಯಲ್ಲೇ ಕಿವುಚ್ತಾರೆ. ನನಗೆ ಮಿಕ್ಸಿ ಜಾರಲ್ಲಿ ಹಾಕಿ ಮಾಡೋದು ಸ್ವಲ್ಪ ಈಸಿ ಅನಿಸುತ್ತೆ, ಹಾಗಾಗಿ ಮಿಕ್ಸಿ ಜಾರಲ್ಲೇ ಹಾಕಿ ಬೆಲ್ಲನೂ ಕೂಡ ಹಾಕ್ಬಿಟ್ಟು ಒಂದೇ ಸಲ ಗ್ರೈಂಡ್ ಮಾಡ್ತೀನಿ. ಇನ್ನು ಫ್ಲೇವರ್ಗೆ ಅಂತ ಒಂದೆರಡು ಕಾಳು ಏಲಕ್ಕಿ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ ಈ ಒಂದು ಜ್ಯೂಸ್ಗೆ. ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಫ್ರಿಡ್ಜಲ್ಲಿ ಇಟ್ಟಿರುವಂಥ ಸ್ವಲ್ಪ ತಣ್ಣಗಿರುವಂಥ ನೀರನ್ನು ಹಾಕ್ಕೊಂಡ್ರೆ ಜ್ಯೂಸ್ ತಣ್ಣಗಿರುತ್ತೆ. ನಾವು ಐಸ್ ಕ್ಯೂಬ್ ಎಲ್ಲ ಹಾಕೋದಿಲ್ಲ ಜ್ಯೂಸ್ಗೆ. ನಮ್ಮನೇಲಿ ಆಲ್ಮೋಸ್ಟು ನನ್ನ ಹಸ್ಬೆಂಡ್ ಬಿಟ್ಟು ಬೇರೆಯವರೆಲ್ಲರಿಗೂ ಕೂಡ ಸ್ವಲ್ಪ ಶೀತನೇ ಜಾಸ್ತಿ, ಹಾಗಾಗಿ ಐಸ್ ಕ್ಯೂಬ್ ಎಲ್ಲ ಬಳಸೋದಿಲ್ಲ. ಸ್ವಲ್ಪ ನೀರನ್ನು ನಾನು ತಣ್ಣಗಾಗಲಿ ಅಂತ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ಬಾಟ್ಲಲ್ಲಿ, ಅದೇ ನೀರನ್ನು ಈ ಜ್ಯೂಸ್ಗೆ ಹಾಕ್ತೀನಿ.
ಇವಾಗ ಕರ್ಬೂಜ ಜ್ಯೂಸ್ ರೆಡಿಯಾಗಿದೆ. ಎಲ್ಲ ಗ್ಲಾಸ್ಗಳಿಗೆ ಸರ್ವ್ ಮಾಡ್ಕೊಂಡಾದಮೇಲೆ ನಾನೊಂದು ಅರ್ಧ ಗಂಟೆ ಮುಂಚೆ ಈ ಕಾಮ್ ಕಸ್ತೂರಿ ಬೀಜನ ನೆನೆಸಿಟ್ಟಿದ್ದೆ. ಇದನ್ನು ಎರಡೆರಡು ಸ್ಪೂನಷ್ಟು ಒಂದೊಂದು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಕಾಮ್ ಕಸ್ತೂರಿ ಬೀಜನ ಬೇಸಲ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಈ ಬೇಸಲ್ ಸೀಡ್ಸ್ ಬಾಡಿಯನ್ನು ತಂಪಾಗಿಸುತ್ತೆ, ಅಂದರೆ ನಮ್ಮ ಬಾಡಿಯನ್ನು ಕೂಲ್ ಮಾಡುತ್ತೆ. ಅದರಲ್ಲೂ ಈ ಬೇಸಿಗೆಗಾಲದಲ್ಲಿ ತುಂಬ ಸೆಕೆ ಅಥವಾ ತುಂಬ ಬಿಸಿಲಿದ್ದಾಗ ಬಾಡಿ ಡಿಹೈಡ್ರೇಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ನೆನೆಸಿರೋಂಥ ಸಬ್ಜಾ ಸೀಡ್ಸನ್ನು ಲೆಮನ್ ವಾಟರ್ಗಾಗಲಿ ಅಥವಾ ಬರೀ ವಾಟರ್ಗಾಗಲಿ ಈ ಥರ ಜ್ಯೂಸ್ಗಳಲ್ಲಾಗಲಿ ಮಿಕ್ಸ್ ಮಾಡಿಕೊಂಡು ಕುಡಿದಾಗ ಬಾಡಿ ತಂಪಾಗಿರುತ್ತೆ. ಈಗ ಜ್ಯೂಸನ್ನ ಎಲ್ರಿಗೂ ಕೊಡ್ತೀನಿ. ಜ್ಯೂಸೆಲ್ಲ ಕುಡ್ದಾದ್ಮೇಲೆ ಅವರೆಲ್ಲರೂ ಕೂಡ ಮನೆಗೆ ಹೊರಟರು. ಅವ್ರ ಮನೆಗೆಲ್ಲ ಹೊರಟಾದ್ಮೇಲೆ ಇದು ಮಾರನೇ ದಿನ ಸಾಯಂಕಾಲ. ಇವತ್ತು ಈ ವರ್ಷದ ಮೊದಲನೇ ಮಳೆ. 2-3 ಸಲ ಮಳೆ ಬರೋಂಗಾಗಿತ್ತು, ಬಟ್ ಮಳೆ ಬಂದಿರಲಿಲ್ಲ ಒಂದು 2-3 ದಿವಸದಿಂದ. ಆದರೆ ಇವತ್ತು ಫೈನಲಿ ಮಳೆ ಬಂತು. ನನಗಂತೂ ತುಂಬಾ ಖುಷಿಯಾಯಿತು. ಸಿಕ್ಕಾಪಟ್ಟೆ ಬಿಸಿಲಂದರೆ ಬಿಸಿಲಿತ್ತು, ಹೇಳೋಕ್ಕಾಗಲ್ಲ ಅಷ್ಟು ಬಿಸಿಲು ಈ ಸಲ. ಬೇರೆ ಎಲ್ಲ ವರ್ಷಗಳಿಗಿಂತನೂ ಕೂಡ ಸಿಕ್ಕಾಪಟ್ಟೆ ಬಿಸಿಲು. ಅದರಲ್ಲೂ ಈ ಹೊಸ ಜಾಗ ನಮಗಿನ್ನೂ ಅಡ್ಜಸ್ಟ್ ಆಗಿಲ್ಲ, ಒಂದು ವರ್ಷ ಆಯ್ತಷ್ಟೇ ಇಲ್ಲಿಗೆ ಬಂದು. ಆ ಕಡೆ ಈ ಕಡೆ ಯಾವುದು ಮನೆ ಇಲ್ದಿರೋ ಕಾರಣ ಬಿಸಿಲು ಬಿದ್ದಿದ್ದೆಲ್ಲ ಮನೆ ಒಳಗಡೆನೇ ಬೀಳುತ್ತೆ, ಜಾಸ್ತಿ ವೆಂಟಿಲೇಷನ್ ಎಲ್ಲ ಇರೋದ್ರಿಂದ. ಅದಕ್ಕೋಸ್ಕರ ನೆಲದ ಮೇಲೆ ಮಲ್ಕೊಂಡ್ರೂ ಕೂಡ ಕಾವು ಹೊಡಿತಾ ಇತ್ತು, ಮೇಲೆ ಫ್ಯಾನ್ ಹಾಕಿದ್ರೂ ಕೂಡ ಬಿಸಿ ಗಾಳಿನೇ ಬೀಸ್ತಾ ಇತ್ತು. ಫೈನಲಿ ಸ್ವಲ್ಪ ಮಳೆ ಬಂದಿದ್ದಕ್ಕೆ ನೆಮ್ಮದಿ ಅನಿಸ್ತು, ತುಂಬಾ ಖುಷಿಯಾಯಿತು. ಹಾಗೆ ನನ್ನ ಗಿಡಗಳು ಕೂಡ ಮಳೆಗೋಸ್ಕರ ಕಾಯ್ತಾ ಇದ್ವು. ನಾವು ಪ್ರತಿದಿನ ಎಷ್ಟೇ ಗಿಡಗಳಿಗೆ ನಾವು ನೀರು ಹಾಕಿದ್ರೂ ಕೂಡ ಮಳೆ ಬಿದ್ದಾಗ ಆಗುವಂಥ ಖುಷಿ ಗಿಡಗಳಿಗೆ ನಾವು ಹಾಕಿದಾಗ ಆಗೋದಿಲ್ಲ. ಈ ಮಳೆ ಬರುವಾಗ ಒಂದು ಕಡೆ ಒಂದು ಡ್ರಮ್ಮಲ್ಲಿ ನೀರನ್ನ ಶೇಖರಣೆ ಮಾಡಿಬಿಟ್ಟು ಹಾಕ್ತಾ ಇರ್ತೀನಿ. ಬಟ್ ಎಷ್ಟು ದಿನ ಹಾಕೋದಕ್ಕಾಗುತ್ತಲ್ವ, ಒಂದೆರಡು ಸಲ ಹಾಕೋಷ್ಟರಲ್ಲಿ ಆ ಮಳೆ ನೀರೆಲ್ಲ ಖಾಲಿ ಆಗಿಬಿಡುತ್ತೆ. ನಾವು ಶೇಖರಣೆ ಮಾಡಿ ನೀರು ಹಾಕೋದಕ್ಕಿಂತನೂ ಕೂಡ ಡೈರೆಕ್ಟಾಗಿ ಮಳೆ ಬೀಳುತ್ತಲ್ಲ, ಅದು ಗಿಡಗಳಿಗೆ ತುಂಬಾ ಚೆನ್ನಾಗಿ ಗಿಡಗಳು ಚೆನ್ನಾಗಾಗತ್ತೆ. ಹಾಗೆ ಆ ಗಿಡಗಳ ಮೇಲೆ ಕೂತಿರುವಂಥ ಧೂಳೆಲ್ಲದೂ ಕೂಡ ವಾಶ್ ಔಟ್ ಆಗುತ್ತೆ, ಗಿಡಗಳ ಒಂದು ಕಳೆನೇ ಚೇಂಜ್ ಆಗುತ್ತೆ. ಆ ಕಲರ್ ಅಂತೂ ಗ್ರೀನಾಗಿ ಕಾಣಿಸ್ತಾ ಇರುತ್ತೆ ಮಳೆ ಬಿದ್ದ ಮೇಲೆ. ನಾವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಮಳೆ ಬಂತು ಇವತ್ತು. ಹಾಗಾಗಿನೇ ಸಂಜೆ ತಂಪಾಗಿ ಗಾಳಿ ಬೀಸ್ತಾ ಇತ್ತು. ಎಷ್ಟೋ ದಿನ ಆದಮೇಲೆ ಇಷ್ಟು ತಣ್ಣ ಗಾಳಿ ಬೀಸ್ತಾ ಇದ್ದಿದ್ದು ತುಂಬಾ ಖುಷಿಯಾಯಿತು. ನೋಡ್ತಾ ಇರ್ಬೋದು, ನೀರಿಲ್ಲ ಹರಿಯೋ ರೀತಿ ಮಳೆ ಬಿತ್ತಿವತ್ತು. ಮೊನ್ನೆ ರಾತ್ರಿ ಸ್ವಲ್ಪ ಹನಿ ಹಾಕಿತ್ತು, ಬಟ್ ಬಾಗಿಲು ಕೂಡ ನೆನೆಯೋ ಅಷ್ಟು ಮಳೆ ಬಿದ್ದಿರಲಿಲ್ಲ. ಇವತ್ತು ಚೆನ್ನಾಗಿ ಸ್ವಲ್ಪ ನೀರೆಲ್ಲ ಹರಿಯೋ ಹಾಗೆ ಮಳೆ ಬಿತ್ತು. ಇನ್ನು ನಮ್ಮ ಮನೆ ಮುಂದೆ ರೋಡ್ ಆಗದೆ ಇರೋ ಕಾರಣ, ಮಣ್ಣು ರೋಡ್ ಇರೋದ್ರಿಂದ ಬರೀ ಗಿಡಗಳ ಮೇಲೆ ಅಲ್ಲ, ಎಲ್ಲ ಕಡೆ ಧೂಳಿತ್ತು. ಮೆಟ್ಲುಗಳಿಗೆ ಮೇಲೆ, ಗ್ರಿಲ್ ಮೇಲೆ, ಹಾಗೆ ಗೋಡೆಗಳ ಮೇಲೆಲ್ಲ ಮಣ್ಣಿತ್ತು. ಮಳೆ ಬಂದು ಆ ಧೂಳೆಲ್ಲನೂ ಕೂಡ ಕೆಳಗಡೆ ಬಂದ್ಬಿಡ್ತು. ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇರಲಿಲ್ಲ. ಇವತ್ತು ಕ್ಲೀನ್ ಮಾಡಿದ್ರೆ ಮತ್ತೆ ಮಾರನೇ ದಿನಕ್ಕೆ ಅದೇ ಥರ ಧೂಳೆಲ್ಲ ಸೇರ್ಕೊತಾ ಇತ್ತು. ಫೈನಲಿ ಜೋರಾಗಿ ಮಳೆ ಬಂದಿದ್ದರಿಂದ ನೀಟಾಗಿ ಅದೆಲ್ಲ ಧೂಳು ಕೆಳಗಡೆ ಬಿದ್ದಿತ್ತು. ಅದನ್ನೆಲ್ಲದೂ ಕೂಡ ಇವಾಗ ನಾನು ಸ್ವಲ್ಪ ವೈಪರಲ್ಲಿ ತೆಗಿಬೇಕು, ಇಲ್ಲಾಂದರೆ ನನ್ನ ಮಗ ಮಳೆ ಬಂದಿರೋ ಕಾರಣ ಈಚೆನೇ ಆಟ ಆಡ್ತಾ ಇದ್ದ, ಎಲ್ಲಾದರೂ ಜಾರು ಬಿದ್ದುಬಿಡ್ತಾನೆ ಅಂತ ಭಯ. ಅದರಲ್ಲೂ ಮಳೆ ಬರುವಾಗ ಈ ರೀತಿ ಟೈಲ್ಸು ಅಥವಾ ಗ್ರನೈಟ್ ಇರೋ ಅಂಥ ಕಡೆ ನೀರು ಬಿದ್ದರೆ ತುಂಬಾ ಜಾರ್ತಾ ಇರುತ್ತೆ, ಮಕ್ಳಿಗೆ ಗೊತ್ತಾಗಲ್ಲ. ಟೈಟಾಗಿ ಕಾಲಿಡಲ್ಲ, ಲೂಸಾಗಿ ಇಟ್ಟರೆ ಜಾರು ಬೀಳೋದೆ. ಆಮೇಲೆ ನಾವು ಮಕ್ಕಳಾಗಿದ್ದಾಗೂ ಕೂಡ ಅದೇ ಥರ ಆಡ್ತಾಯಿದ್ವಿ, ಯಾರ ಮಾತು ಕೇಳದೆ ಮಳೆಯಲ್ಲೆಲ್ಲ ಆಡೋದು ಈ ರೀತಿ. ಹಾಗಾಗಿ ಎಷ್ಟು ಹೇಳಿದ್ರು ಕೇಳಲ್ಲ ಮಕ್ಕಳು. ಅದಕ್ಕೋಸ್ಕರ ನೀರನ್ನೆಲ್ಲ ಸ್ವಲ್ಪ ವೈಪ್ ಮಾಡಿಬಿಟ್ರೆ ಆಟ ಆಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ನೀರನ್ನೆಲ್ಲ ತಳ್ತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಮಳೆ ಕೆಳಗಡೆ ಇಟ್ಟಿದ್ದೀನಿ. ಅದೆಲ್ಲದಕ್ಕೂ ಕೂಡ ಸ್ವಲ್ಪ ಮಳೆ ನೀರೆಲ್ಲ ಬಿದ್ದರೆ ಚೆನ್ನಾಗಾಗತ್ತೆ ಗಿಡಗಳು ಅಂತ. ಒಂದು ಮಳೆ ಬಂದು ತುಂಬಾ ಖುಷಿ ಆಯಿತು. ನಿಮ್ಮ ಊರ ಕಡೆಯಲ್ಲೆಲ್ಲ ಮಳೆ ಆಯಿತಾ ಏನು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೀ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.